ಎಲ್ಲರಿಗೂ ನಮಸ್ಕಾರ ರೀ, Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲ್ಲಿ ಸ್ಕಿಪ್ ಮಾಡದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೆ ಶೇರ್ ಮಾಡಿರಿ. ನಾನು ಇವತ್ತು ಲಿಂಬಿಕಾಯಿ ಉಪ್ಪಿನಕಾಯಿ ತೋರ್ಸ್ಲಾಕತ್ತೀನಿ ನೋಡಿರಿ. ಒಂದು ಹತ್ತು ಲಿಂಬಿಕಾಯಿ ತೊಗೊಂಡೇನಿ ರೀ. ನಾನು ಸ್ವಚ್ಛಂಗೆ ತೊಳ್ಕೊಂಬಂದೀನಿ ರೀ ಇವು ಲಿಂಬಿಕಾಯಿ. ಈಗ ತೊಳ್ಕೊಂಬರೋಣ ತೊಳ್ಕೊಂಬಂದೀನಿ. ಸ್ವಲ್ಪ ನೀರೊಳಗೆ ಹಾಕಿ ಸ್ವಚ್ಛಂಗೆ ತೊಳ್ಕೊಂಬರ್ಬೇಕು ರೀ. ಯಾಕಂದ್ರೆ ಅವು ಮಣ್ಣು ಮಣ್ಣು ಹತ್ತಿರ್ತಾವೆ ರೀ, ಅದಕ್ಕೆ ಸ್ವಚ್ಛಂಗೆ ನಾನು ನೀರಾಗ ಹಾಕಿ ತೊಳ್ಯಾಕತ್ತೀನಿ ನೋಡಿರಿ. ಈಗ ಈಗ ತೊಳೆದ ಇವು ಸಿಟ್ಕೊಳ್ಳೋಣ್ರಿ. ತೊಳ್ಕೊಂಡೆಲ್ಲ ನೀರು ಏನು ಇಟ್ಕೋಬಾ ಇರಬಾರ್ದು ರೀ, ಯಾಕಂದ್ರೆ ನೀರಿದ್ರೆ ಜಲ್ದಿನೇ ಕ ಇದು ಬೂಸ್ರು ಬಂದುಬಿಡ್ತಾವೆ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಹಾಕ್ಲಾಕ್ತೀನಿ ರೀ. ಈಗ ಲಿಂಬಿಕಾಯಿ ಸೀಸನ್ ಐತೆ ನೋಡಿರಿ, ಅದಕ್ಕೆ ಮಳೆಗಾಲದಾಗ ಲಿಂಬೆ ಹಣ್ಣು ಸೀಸನ್ ಇರ್ತೈತಿ. ನಾವು ಲಿಂಬೆ ಹಣ್ಣು ಸೀಸನ್ ಒಳಗೆ ಬಕ್ಕಳ ಲಿಂಬಿಕಾಯಿ ತಂದು ಈ ಥರ ಮಾಡ್ಕೋಬೋದು ರೀ. ನಾನು ಕಟ್ ಮಾಡ್ಕೊಂಬಂದೀನಿ ನೋಡಿರಿ ಲಿಂಬೆ ಹಣ್ಣನ್ನ. ಕಟ್ ಮಾಡ್ಕೊಂಬಂದು ರಸ ತಗೊಳಕತ್ತೀನಿ ರೀ. ಬೀಜ ಬೀಜ ಒಂದು ಕಡೆ ಇಟ್ಕೊಂಡೀನಿ, ರಸ ರಸ ತಗೊಳಕತ್ತೀನಿ ನೋಡಿರಿ. ಎಲ್ಲ ಸ್ವಲ್ಪ ಸ್ವಲ್ಪ ರಸ ತಗೋಬೇಕ್ರಿ. ನಾನು ಒಂದು ಎರಡು ಲಿಂಬಿಕಾಯಿ ಒಂದು ಲಿಂಬಿಕಾಯಿ ವಿಡಿಯೋ ಬಿಟ್ಟೀನಿ ರೀ, ಬೇಕಾದ್ರೆ ನೋಡಿರಿ. ಚೆನ್ನಾಗೈತೆ ಅದು ರೆಸಿಪಿ, ಚೆನ್ನಾಗೈತಿ, ಈಜಿ ಐತೆ ಅದು. ಈಗೆಲ್ಲ ಅದರದ್ದು ರಸ ಎಲ್ಲ ತಗೊಳಕತ್ತೀನಿ ನೋಡಿರಿ. ನಾವು ಸ್ವಲ್ಪ ರಸ ಇತ್ತಂದ್ರೆ ಸ್ವಲ್ಪ ಕಹಿ ಆಗ್ತೈತಂದ್ರೆ ಸ್ವಲ್ಪ ಸ್ವಲ್ಪ ರಸ ತಗೊಳ್ಳೋಣ್ರಿ, ಜಾಸ್ತಿ ಏನು ತಗೊಳ್ಳೋದು ಬೇಡ. ಸ್ವಲ್ಪ ರಸ ಇರಲಿ ಇದ್ರೊಳಗೆ. ಈಗ ಒಟ್ಟು ಅದು ನೋಡಿರಿ, ಎಲ್ಲ ತಗೊಂಡೇನು ರಸ. ಬೀಜ ಬೀಜ ಆಲ್ಮೋಸ್ಟ್ ಎಲ್ಲ ತೆಗೀರಿ, ಯಾಕಂದ್ರೆ ಉಪ್ಪಿನಕಾಯಿ ಒಳಗೆ ಇತ್ತಂದ್ರೆ ಕಹಿ ಕಹಿ ಆಗಿಬಿಡ್ತೈತಿ. ಈಗ ಒಂದು ಕಪ್ ಒಂದು ಸ್ಪೂನಾಗಷ್ಟು ಉಪ್ಪು ಹಾಕ್ಕೊಳತ್ತೇನೆ ರೀ. ಭಾಳ ಉಪ್ಪು ಹಾಕೋದು ಬೇಡ ಇದಕ್ಕೆ. ಭಾಳ ಉಪ್ಪು ಹಾಕ್ಕೊಂಡೀವಿ ಅಂದ್ರೆ ಸ್ವಲ್ಪ ಕಹಿ ಆಗ್ತೈತಿ. ಅದಕ್ಕೆ ಒಂದು ಸ್ಪೂನಾಗಷ್ಟು ಉಪ್ಪು ಹಾಕ್ಕೊಂಡೇನಿ ರೀ. ಈ ಲಿಂಬಿಕಾಯ್ದಾಗ ನೋಡಿರಿ, ಪ್ಲೇಟ್ನಾಗ ಲಿಂಬಿಕಾಯಿ ಇಟ್ಟೀನಿ, ಇದ್ರೊಳಗೆಲ್ಲ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ ನಾನು. ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಎಲ್ಲ ನೀರು ಬಿಡ್ತೈತೆ ರೀ ಅದು ಲಿಂಬೆ ಆ ಉಪ್ಪು ಹಾಕ್ಕೊಂಡೀವಿ ಅಂದ್ರೆ ನೀರು ಬಿಡ್ತೈತಿ. ಮತ್ತು ಈಗ ಒಂದು ಕಪ್ಪಾಗಷ್ಟು ಆರ್ಗ್ಯಾನಿಕ್ ಬೆಲ್ಲನೂ ತೊಗೊಂಡೀನಿ ರೀ. ಮತ್ತು ಇವು ದಿನ ನಾವು ಬಳಸ್ತೀವಿ ನೋಡಿರಿ, ಆ ಬೆಲ್ಲನೂ ಬಿಳಿ ಬೆಲ್ಲನೂ ತೊಗೊಂಡೀನಿ. ನೀವು ಯಾವ್ದು ಮನೆಯಲ್ಲಿ ಯಾವ್ದು ಇತ್ತಂದ್ರೆ ಅದು ಹಾಕೋರಿ. ಆರ್ಗ್ಯಾನಿಕ್ ಬೆಲ್ಲ ಹಾಕೊಳ್ಳೋದ್ರಿಂದ ಉಪ್ಪಿನಕಾಯಿ ಸ್ವಲ್ಪ ಕೆಂಪು ಬರ್ತಾವೆ, ಚೆನ್ನಾಗಿ ಬರ್ತದೆ ರೀ ಅದು. ಈಗ ನೋಡಿರಿ, ಗ್ಯಾಸ್ ಹಚ್ಕೊಂಡೀನಿ. ಗ್ಯಾಸ್ ಮ್ಯಾಗ ಒಂದು ಬೊಗೋಣಿ ಇಟ್ಕೊಂಡೀನಿ ನೋಡಿರಿ. ಇಟ್ಕೊಂಡು ಈಗ ಅವು ಏನು ಉಪ್ಪಿನಕಾಯಿ ಅದಾವ ಇದು ಅದಾವ ನೋಡಿರಿ ಲಿಂಬಿಕಾಯಿ, ಅವೆಲ್ಲ ಇದ್ರೊಳಗೆ ಹಾಕೊಳತ್ತೀನಿ ರೀ. ಬೆಲ್ಲನೂ ಮಿಕ್ಸ್ ಮಾಡ್ಕೊಂಡೀನಿ. ಇದಕ್ಕೆ ಒಟ್ಟು ನೀರು ಹಾಕೋಬಾರ್ದು ರೀ, ಯಾಕಂದ್ರೆ ನೀರು ಹಾಕೊಳ್ಳೋದ್ರಿಂದ ಕೆಡ್ತಾವೆ. ಅದಕ್ಕೆ ಬೆಲ್ಲನೇ ನೀರು ಬಿಟ್ಬಿಡ್ತೈತೆ ರೀ. ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕ್ರಿ. ನಾನು ಸ್ವಲ್ಪ ಬೆಲ್ಲ ಕಮ್ಮಿ ಆಗೈತೆ ರೀ, ಒಂದು ಅರ್ಧ ಸ್ಪೂನ್ ಆಗಷ್ಟು ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊಂಡೇನಿ ರೀ.
ಒಂದು ಹತ್ತು ಇಪ್ಪತ್ತು ನಿಮಿಷ ಕುದಿಬೇಕ್ರಿ. ಯಾಕಂದ್ರೆ ಉಪ್ಪು ಇದು ಲಿಂಬಿಕಾಯಿ ಎಲ್ಲ ಮೆತ್ತಗಾಗ್ಬೇಕು ನೋಡಿರಿ. ಇಲ್ಲ ಬೆಲ್ಲ ಎಲ್ಲ ಕರಗ್ಬೇಕು ರೀ, ಅದನ್ನ ಅಷ್ಟೊತ್ತನ ಕುದಿಸ್ಕೋಬೇಕ್ರಿ ನಾವು. ನಾನು ಮತ್ತೊಂದು ವಿಡಿಯೋದಾಗ ಉಪ್ಪಿನಕಾಯಿ ವಿಡಿಯೋ ಬಿಟ್ಟೀನಿ ರೀ ಯೂಟ್ಯೂಬ್ ಒಳಗೆ. ಅದು ಮಸಾಲೆ ವಿಡಿಯೋ ಐತ್ರಿ, ಅಂದ್ರೆ ಮಸಾಲೆ ಹಾಕೀನಿ ರೀ ಉಪ್ಪಿನಕಾಯಿಗೆ, ಇದಕ್ಕೆ ಮಸಾಲೆ ಹಾಕಿಲ್ಲ ರೀ. ಆ ಥರ ಬೇಕಂದ್ರೂ ನೀವು ಮಾಡ್ಕೋಬೋದು ರೀ. ಈಗ ಮುಚ್ಚಿ ಒಂದು ಐದು ನಿಮಿಷ ಅಷ್ಟೇ, ಅಂದ್ರೆ ಕುದಿ ಎಲ್ಲನೂ ಕುದಿಬೇಕಂತಂದು ಐದು ನಿಮಿಷ ಪ್ಲೇಟ್ ಮುಚ್ಚಿ ಇಟ್ಕೊಂಡೇನಿ ರೀ ನಾನು. ಈಗ ನೋಡಿರಿ ಎಲ್ಲ ರಸ ಬಿಟ್ಕೊಂಡೈತೆ ನೋಡಿರಿ. ಅಂದ್ರೆ ಪ್ಲೇಟ್ ಮುಚ್ಚೋದೇನ್ರ ಅಂದ್ರೆ ಎಲ್ಲನೂ ಒಮ್ಮೆ ಕುದಿತೈತಂದು ಮ್ಯಾಗಿನ ಕುದಿಯಂಗಿಲ್ಲ ತಂದು ಇದು ಮಾಡೀನಿ ರೀ. ಅದಕ್ಕೆ ಸ್ವಲ್ಪ ಅರ್ಶಿನ ಹಾಕ್ಕೊಳಕತ್ತೀನಿ ನೋಡಿರಿ. ಕುದಿಯೋ ಟೈಮ್ದಾಗ ಅರ್ಶಿನ ಹಾಕ್ಕೊಳಕತ್ತೀನಿ, ಸ್ವಲ್ಪ ಅರ್ಶಿನ ಹಾಕ್ಕೊಂಡೀನಿ ರೀ. ಅರ್ಶಿನ ಹಾಕ್ಕೊಂಡು ಚಮಚಲ್ಲೇ ಕೈ ಆಡಿಸ್ಕೊಳ್ಳೋಣ ರೀ. ಈಗ ಈಗ ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ನೋಡಿರಿ, ಸಾಸ್ವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ ತೊಗೊಂಡೀನಿ ನೋಡಿರಿ. ಇದಕ್ಕೆ ಒಗ್ಗರಣೆ ಹೊಡ್ಯಾಕ ಇಷ್ಟ ತೊಗೊಂಡೀನಿ ನಾನು. ಆ ವಿಡಿಯೋದಾಗ ಫಸ್ಟ್ ವಿಡಿಯೋ ಬಿಟ್ಟಿದ್ದು ನೋಡಿರಿ, ಉಪ್ಪಿನಕಾಯ್ದ, ಲಿಂಬಿಕಾಯಿ ಉಪ್ಪಿನಕಾಯ್ದ. ಅದರೊಳಗೆ ಎಲ್ಲ ಮಸಾಲೆ ಕುಟ್ಟಿ, ಲವಂಗ, ಚಕ್ಕಿ ಇವೆಲ್ಲ ಕುಟ್ಟಿ ಹಾಕಿದ್ದೀನಿ ರೀ ನಾನು. ಈಗ ಬರೀ ಚಕ್ಕಿ ಚಕ್ಕಿ ಲವಂಗ ಏನು ಹಾಕಂಗಿಲ್ಲ, ಬರೀ ಜೀರಿಗೆ ಸಾಸ್ವೆ ಅಷ್ಟೇ ಹಾಕ್ತೀನಿ. ಈಗ ಇದನ್ನ ಬೇರೆ ಕಡೆ ಇಟ್ಕೊಳ್ಳೋಣ ರೀ. ಇಟ್ಕೊಂಡು ಈಗ ಸಣ್ಣೊಂದು ಈ ಥರ ಒಗ್ಗರಣೆ ಹೊಡಿತೀವಿ ನೋಡಿರಿ, ಅದು ಬಾಣಲಿ ತೊಗೊಳೋನು ಚಮಚ ಥರ ಇರ್ತೈತೆ ನೋಡಿರಿ. ಅದರೊಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಜಾಸ್ತಿ ಏನು ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ ರೀ. ಎಣ್ಣೆ ಕಾಯ್ದ ಬಳಕ ಸ್ವಲ್ಪ ಸಾಸ್ವೆ ಹಾಕ್ಕೋತೀನಿ ರೀ. ಈಗ ಸಾಸ್ವೆ ಹಾಕ್ಕೊಳಕತ್ತೀನಿ ನೋಡಿರಿ. ಅಂದ್ರೆ ಸಾಸ್ವೆ ಸ್ವಲ್ಪ ಚಟಪಟ ಅನ್ಬೇಕು ರೀ. ಸಾಸ್ವಿನ ಚಟಪಟ ಅನ್ನಕತ್ತಾವು. ಈಗ ಹಾಗೆ ಸಾಸ್ವಿನೂ ಹಾಕೊ ಸಾಸ್ವೆ ಹಾಕ್ಕೊಂಡೇನಿ ರೀ. ಸಾಸ್ವೆ ಚಟಪಟ ಅನ್ನೋಣ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ ರೀ. ಸ್ವಲ್ಪ ಅಂದರೆ ಎಣ್ಣೆ ಖಡಕ್ ಕಾಯ್ಬೇಕು ರೀ. ಈಗ ಜೀರಿಗೆ ಹಾಕೋ ಸ್ವಲ್ಪ ಹುರ್ಕೋತೀನಿ ರೀ. ಎಣ್ಣೆ ಸಣ್ಣ ಇಟ್ಟಿದ್ದು ನೋಡಿರಿ, ಅದಕ್ಕೆ ಇದು ಆಗೈತಿ, ಚೆನ್ನಾಗಿ ಕುದಿಲ್ಲ ರೀ ಎಣ್ಣೆ. ಈಗ ಜೀರಿಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಒಂದು ಸ್ಪೂನ್ ಆಗಷ್ಟು ಜೀರಿಗೆ ಹಾಕೋತೀನಿ ರೀ. ಸಣ್ಣ ಸ್ಪೂನ್ಲೆ ಒಂದು ಸ್ಪೂನ್ ಆಗಷ್ಟು ಜೀರಿಗೆ ಹಾಕೋತೀನಿ ರೀ. ಈಗ ಬೆಳ್ಳುಳ್ಳಿನೂ ಹಾಕ್ಕೊಳಕತ್ತೀನಿ ನೋಡಿರಿ. ಬೆಳ್ಳುಳ್ಳಿ, ಜೀರಿಗೆ, ಸಾಸ್ವೆ ಮತ್ತು ಅಚ್ಚ ಖಾರದ ಪುಡಿನೂ ಇದ್ರಾಗೆ ಹಾಕೋತೀನಿ ರೀ ನಾನು. ಅರ್ಧ ಸ್ಪೂನ್ ಆಗಷ್ಟು ಅಷ್ಟೇ ಅಚ್ಚ ಖಾರದ ಪುಡಿ ಹಾಕೋತೀನಿ, ಭಾಳ ಯೂಸ್ ಮಾಡ್ಕೊಂಡೆ ಮಾಡ್ಕೊಳಂಗಿಲ್ಲ ಇದಕ್ಕೆ. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ ರೀ. ಖಾರ ಹಾಕ್ಕೊಳ್ಳೋಣ.
ಸ್ವಲ್ಪ ಆರನ ಅದೇನು ಒಗ್ಗರಣೆ ಆರನ ಇದ್ರೊಳಗೆ ಹಾಕ್ಕೊಂಡೀನಿ ರೀ. ಅಂದ್ರೆ ಬಿಸಿ ಬಿಸಿದೇ ಎಣ್ಣೆ ಕಾಸಿ ಹಾಕೋಬಾರ್ದು ರೀ, ಆರದ ಬಳಕೆ ಹಾಕೋತೀನಿ. ಈಗ ಆರೈತೆ ನೋಡಿರಿ, ಈಗ ಹಾಕೊಳಕತ್ತೀನಿ ನೋಡಿರಿ. ಬಿಸಿ ಬಿಸಿದು ಹಾಕೊಳ್ಳೋದ್ರಿಂದ ಉಪ್ಪಿನಕಾಯಿ ಹಾಳಾಗ್ತಾವೆ ರೀ. ಅದಕ್ಕೆ ಈ ಎಣ್ಣೆ ಎಲ್ಲ ಕಾಸಿ ಆರ್ ತಣ್ಣಗಾದ ಬಳಕೆ ಉಪ್ಪಿನಕಾಯಿ ಅದಕ್ಕೆ ಹಾಕ್ಕೊಳ್ಳೋದ್ರಿ. ಈ ಉಪ್ಪಿನಕಾಯಿ ಅಂದ್ರೆ ಒಂದು ಹದಿನೈದು ದಿವ್ಸ ಇಟ್ಟು ಬಿಡ್ಬೇಕು ರೀ. ಉಪ್ಪಿನಕಾಯಿ ಮಾಡಿ ಒಂದು ಹದಿನೈದು ದಿವ್ಸ ಬಿಟ್ಟು ಬಳಕ ಈ ಉಪ್ಪಿನಕಾಯಿ ತಿಂದು ನೋಡಿರಿ, ಮಸ್ತ್ ಅಂದ್ರೆ ಊಟದ ಜೊತೆ ಮಸ್ತ್ ಹತ್ತವ್ರಿ. ಈ ಥರ ಆಗ್ಯಾವ ನೋಡಿರಿ. ಈಗ ಒಂದು ಬ ಇದ್ರೊಳಗೆ ತುಂಬಿಟ್ಟಿರ್ತೀನಿ ರೀ, ತುಂಬ್ತೀನಿ ರೀ. ನೀವು ಕಾಂಜಿನ ಬಡ್ನಿ ಒಳಗೆ ರೀ ಹಾಕಿರಿ, ಇಲ್ಲಾಂದ್ರೆ ಕಾಂಜಿನ ಬಡ್ನಿ ಇರ್ಲಿಕ್ಕಂದ್ರೆ ಪ್ಲಾಸ್ಟಿಕ್ ಡಬ್ಬಿ ಇತ್ತಂದ್ರೆ ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಹಾಕಿರಿ. ಪ್ಲಾಸ್ಟಿಕ್ಕಿಂತಲೂ ಕಾಂಜಿನ ಭರಣಿ ಮತ್ತು ಈ ಉಪ್ಪು ಭರಣಿ ಇರ್ತಾವೆ ನೋಡಿರಿ, ಆ ತ ಆ ಭರಣಿ ಒಳಗೆ ಹಾಕೊಂಡ್ರು ಹಾಕ್ರೂ ಚಲೋ ಆತಾವೆ. ನಾನು ಕಾಂಜಿನ ಭರಣಿ ಇದ್ದಿದ್ದಿಲ್ಲ ತಂದು ಈ ಪ್ಲಾಸ್ಟಿಕ್ ಇದ್ರೊಳಗೆ ಹಾಕಿಟ್ಟೀನಿ ರೀ ಆರನ. ಈ ಉಪ್ಪಿನಕಾಯಿ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. Thank you.